Shredder cum pulveriser ನೀವೇನು ನೋಡ್ತಾ ಇದ್ದೀರಾ ವಿಡಿಯೋ ಮೇಲೆ, ಇದು ಟ್ರ್ಯಾಕ್ಟರ್ ಆಪರೇಟೆಡ್ ಮತ್ತು ಟ್ರ್ಯಾಕ್ಟರ್ಗೆ ಅಟ್ಯಾಚ್ ಆಗಿರುವಂತಹ ಒಂದು ಮಿಷಿನ್ನು. ಇದನ್ನು ನಾವು ಶೆಡರ್ ಕಮ್ ಪಲ್ವರೈಸರ್ ಅಂತೇಳಿ ಕರಿತೀವಿ. ಈ ಒಂದು ಶೆಡರ್ ಕಮ್ ಪಲ್ವರೈಸರು ನಿಮ್ಮ ಟ್ರ್ಯಾಕ್ಟರ್ ಇಪ್ಪತ್ತೈದು ಎಚ್ ಪಿ, ಮೂವತ್ತು ಎಚ್ ಪಿ, ಮೂವತ್ತೈದು ಎಚ್ ಪಿ, ಹೀಗೆ ಇಪ್ಪತ್ತೈದು ಎಚ್ ಪಿ ಮೇಲ್ಗಡೆ ಇರುವಂತಹ ಟ್ರ್ಯಾಕ್ಟರ್ಗೆ ಇದು ಉಪಯೋಗ ಆಗುತ್ತೆ. ನೀವು ವಿಡಿಯೋದಲ್ಲಿ ಕಾಣ್ತಾ ಇರೋ ಹಾಗೆ ನೋಡಿ ಹೇಗೆ ಇದು ಅಡಿಕೆ ಗರಿ ಆಗಿರ್ಬೋದು ಅಥವಾ ತೆಂಗಿನ ಗರಿ ಆಗಿರ್ಬೋದು, ತೆಂಗಿನ ಎಡೆಮಟ್ಟೆ ಆಗಿರ್ಬೋದು, ಎಲ್ಲದನ್ನು ಕೂಡ ಪುಡಿ ಪುಡಿ ಮಾಡಾಕ್ಬಿಡುತ್ತೆ. ಈ ಒಂದು ಪುಡಿಯನ್ನು ನೀವು ಮಲ್ಚಿಂಗಿಗೆ ಬಳಸ್ಕೊಳ್ಬೋದು ಅಥವಾ ಗೊಬ್ಬರ ಆಗಿ ಪರಿವರ್ತನೆ ಮಾಡ್ಕೊಳ್ಬೋದು. ಇಂಥ ಒಂದು ಮಿಷಿನ್ನು ತುಂಬಾ ಸ್ಟ್ರಾಂಗ್ ಆಗಿರುತ್ತೆ ಹಾಗೂ ಬೇಗ ಏನು ಈ ಒಂದು ಎಲ್ಲ ಅಡಿಕೆ ಗರಿ ಆಗಿರ್ಬೋದು ಮತ್ತು ಎಡೆಮಟ್ಟೆ ಆಗಿರ್ಬೋದು ಮತ್ತು ಮುಂತಾದಂಥ ಒಂದು ದೊಡ್ಡ ದೊಡ್ಡ ಗಿಡಗಳಾಗಿರ್ಬೋದು ಎಲ್ಲದನ್ನು ಕೂಡ ಇದು ಪುಡಿ ಪುಡಿ ಮಾಡಾಕುತ್ತೆ. ಈ ಒಂದು ಶೆಡರ್ ಕಮ್ ಪಲ್ವರೈಸರ್ ನಿಮಗೆ ಬೇಕಾದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕೂಡಲೇ ಕರೆ ಮಾಡಿ ಅಥವಾ ಕಾಲ್ ಮಾಡಿ, ನಾವು ನಿಮಗೆ ತಲುಪಿಸ್ಕೊಡ್ತೀವಿ. ಓಕೆ, ಧನ್ಯವಾದಗಳು.